ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಅಗ್ರಿಕಲ್ಚರ್ ಕೋಟಾ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ಒಂದು ದಿನಾಂಕವನ್ನು ಪ್ರಕಟಣೆ ಮಾಡಿದ್ದಾರೆ. ಆಮೇಲೆ ಇಲಿಜಿಬಲ್ ಲಿಸ್ಟ್ ಆಗ್ಬಿಡ್ತಾರೆ, ಎಲಿಜಿಬಲ್ ಲಿಸ್ಟ್ ಆಗ್ಬಿಡ್ತಾರೆ, ಹಾಲ್ ಟಿಕೆಟ್ ಆಗ್ಬಿಡ್ತಾರೆ. ಆಮೇಲೆ ಈ ಒಂದು ಅಗ್ರಿಕಲ್ಚರ್ ಕೋಟಾ ಎಕ್ಸಾಮಿನೇಷನ್ ಯಾವಾಗಿರುತ್ತೆ, ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾದ ವಿವರಣೆಯೊಂದಿಗೆ ತಿಳಿದುಕೊಳ್ಳೋರಾಗಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಅಗ್ರಿಕಲ್ಚರ್ ಕೋಟಾ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ಲೈವ್ ಪ್ರೂಫ್ ನಿಮಗೆ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಇಲ್ಲಿ ಮುಖ್ಯವಾಗಿ ಅಧಿಸೂಚನೆ ಏನಿದೆ, ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈ ಒಂದು ಅಧಿಸೂಚನೆ ಬಿಟ್ಟಿರ್ತಾರೆ. ಇದರಲ್ಲಿ ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸ್ನಾತಕ ಪದವಿಗಳ ಪ್ರವೇಶ ಪ್ರವೇಶತೆಗಾಗಿ ಪೂರಕವಾಗಿ ನಡೆ ನಡೆಸುವ ಈ ಒಂದು ಕೃಷಿಕರ ಕೋಟಾದ ಆನ್ಲೈನ್ ದಾಖಲಾತಿ ಪರಿಶೀಲನೆ ಕುರಿತು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಈ ಒಂದು ಕೃಷಿ ಕೋಟಾದಲ್ಲಿ ಐವತ್ತು ಪರ್ಸೆಂಟೇಜ್ ಮೀಸಲಾತಿ ಸಿಗುತ್ತೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಎಲಿಜಿಬಲ್ ಆಗ್ತೀರ ಅವರಿಗೆ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ಅಗ್ರಿಕಲ್ಚರ್ ಕೋಟಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಲುವಾಗಿ ಏನೆಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು, ಇಲ್ಲಿ ಒಂದೇದಾಗಿ ತೆಗೆದುಕೊಳ್ಳಿ. ನಿಮ್ಮ ಸಿ ಇ ಟಿಯ hall ticket, C E T ಪರೀಕ್ಷಾ ಪ್ರವೇಶ ಪತ್ರ, ಸಿ ಇ ಟಿಯ ಅಡ್ಮಿಷನ್ ಟಿಕೆಟ್ ಅಥವಾ ಹಾಲ್ ಟಿಕೆಟ್, ಇದು ಕಂಪಲ್ಸರಿಯಾಗಿ ಇದಕ್ಕೆ ಅಪ್ಲೋಡ್ ಮಾಡಬೇಕಾಗುತ್ತೆ. K C E T hall ticket original ಆಗಿ ಅಥವಾ ಕಲರ್ ಪ್ರಿಂಟ್ ನೀವು ತೆಗೆದುಕೊಂಡಿರಬೇಕಾಗುತ್ತೆ. ಆಮೇಲೆ ವ್ಯವಸಾಯಗಾರರ ಸರ್ಟಿಫಿಕೇಟ್ ಆಗಿರಲಿ ಅಥವಾ ಕೃಷಿ ಮತ್ತು ಕೃಷಿ ಸಂಬಂಧಿತ ಕೂಲಿ ಕಾರ್ಮಿಕರ ಪ್ರಮಾಣಪತ್ರ ಆಗಿರಲಿ, ಆರ್ ಡಿ ಸಂಖ್ಯೆಯೊಂದಿಗೆ ಕಂದಾಯ ಇಲಾಖೆಯಲ್ಲಿ ಕೊಡುವ ಪ್ರಮಾಣಪತ್ರ, ನಿಮ್ಮ ತಹಶೀಲ್ದಾರ್ ಆಫೀಸಿನಿಂದ ಪಡೆಯುವ ವ್ಯವಸಾಯಗಾರರ ಪ್ರಮಾಣಪತ್ರ ಕೂಡ ಇದಕ್ಕೆ ಕಂಪಲ್ಸರಿಯಾಗಿ ಅಟ್ಯಾಚ್ ಮಾಡಬೇಕು. ಅದರ ಆರ್ ಡಿ ನಂಬರ್ ಕೂಡ ಎಂಟರ್ ಮಾಡೋದಿರುತ್ತೆ. ಆ ಪಿ ಡಿ ಎಫ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದು ಕೂಡ ಇರುತ್ತೆ. ನಿಮ್ಮಲ್ಲಿ ಕಂಪಲ್ಸರಿಯಾಗಿ ಸರ್ಟಿಫಿಕೇಟ್ ಕೂಡ ರೆಡಿ ಇಟ್ಕೋಬೇಕಾಗಿರುತ್ತೆ. ಅದಕ್ಕೆ ರಿಲೇಟೆಡ್ ಆಗಿರುವಂಥ ಯಾವ ರೀತಿ ಇರುತ್ತೆ ಏನಿಲ್ಲ ಅದರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಅಂತ ಮಾಹಿತಿ ಈ ಒಂದು ಡಾಕ್ಯುಮೆಂಟ್ ಬಗ್ಗೆ ಸ್ಪಷ್ಟತೆಯನ್ನು ತಿಳಿದುಕೊಳ್ಳಿ. ಅವಿಭಾಜ್ಯ ಕುಟುಂಬವಾದಲ್ಲಿ ಪೂರಕವಾಗಿ ವಂಶವೃಕ್ಷ ಪ್ರಮಾಣಪತ್ರ ಕೃಷಿಕರ ಕೋಟಾದಲ್ಲಿ ಅರ್ಜಿಯನ್ನು ಪರಿಗಣಿಸಲು ಕಡ್ಡಾಯವಾಗಿ ಲಗತ್ತಿಸಬೇಕಾಗತ್ತೆ. ಅವಿಭಾಜ್ಯ ಕುಟುಂಬ ಅಂದರೆ ಈಗ ತಂದೆ ತಾಯಿ ಅಜ್ಜ ಅಜ್ಜಿ ಎಲ್ಲರೂ ಕೂಡಿ ಈ ಒಂದು ಅವಿಭಾಜ್ಯ ಕುಟುಂಬದಲ್ಲಿರ್ತಾರೆ. ಅಜ್ಜನ ಹೆಸರಿನಲ್ಲಿ ಏನಾದರೂ ಹೊಲ ಇದ್ದರೆ, ಅಜ್ಜಿಯ ಹೆಸರಿನಲ್ಲಿ ಏನಾದರೂ ಹೊಲ ಇದ್ದರೆ ಅವರೊಂದು ಕುಟುಂಬದಿಂದ ಕೃಷಿ ಕುಟುಂಬದಿಂದ ಹೊಂದಿರುತ್ತಾರೆ ಅಂತೇಳಿ ನೀವು ಏನು ಮಾಡಬೇಕಾಗುತ್ತೆ, ಒಂದು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರವನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ಟೂಡೆಂಟ್ ಹೆಸರಿನಂತ. ಓಕೆ, ಯಾವ ರೀತಿ ಇರುತ್ತೆ ಅದ್ರ ಬಗ್ಗೆ ಆಲ್ರೆಡಿ ನಾನು ವಿಡಿಯೋದಲ್ಲಿ ಡಿಕ್ಲೇರ್ ಕೊಟ್ಟಿದ್ದೇನೆ, ತೋರಿಸಿದ್ದೇನೆ. ಇಲ್ಲಿ ನೆಕ್ಸ್ಟ್ ಆದಾಯ ಪ್ರಮಾಣಪತ್ರ, ಕೃಷಿಯು ಸೇರಿದಂತೆ ಎಲ್ಲ ಆದಾಯ, ಆರ್ ಡಿ ಸಂಖ್ಯೆ, ನಿಮ್ಮ ಕಾಸ್ಟ್ ಇನ್ಕಮ್ ಕೂಡ ಇದಕ್ಕೆ ಹಾಕಬೇಕಾಗುತ್ತೆ. ಆದಾಯ ಪ್ರಮಾಣಪತ್ರ ಸಪ್ರೇಟಾಗಿ ತೆಗೆಸುವ ಅವಶ್ಯಕತೆ ಇಲ್ಲ. ಕೆ ಸಿ ಟಿಗೆ ಯಾವ ಒಂದು ಇನ್ಕಮ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿರ್ತೀರ ಅದೇ ಇನ್ಕಮ್ ಸರ್ಟಿಫಿಕೇಟ್ ಇದಕ್ಕೂ ಅಪ್ಲೋಡ್ ಆಗುತ್ತೆ.
ಅಪ್ಲಿಕೇಬಲ್ ಆಗುತ್ತೆ. ಅದರಂತೆ ಅಫಿಡವಿಟ್ ಒನ್ ಕೇವಲ ಕೃಷಿ ಒಂದೇ ಆದಾಯ ಹೊಂದಿದ್ದಲ್ಲಿ ಮಾತ್ರ ಅಫಿಡವಿಟ್ ಒನ್ ಬೇಕಾಗುತ್ತೆ. ಇಲ್ಲಿ first party will be candidate, second party will be respective university ಅಂತ ಇದೆ. ನಿಮಗೆ ನಿಮ್ಮ ಒಂದು ಎಕ್ಸಾಮ್ ಸೆಂಟರ್ಗೆ ಅನ್ವಯಿಸುವ ಯೂನಿವರ್ಸಿಟಿ ಯಾವುದು ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಬಿಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ಒಂದು ಯೂನಿವರ್ಸಿಟಿ ಲಿಂಕ್ ನೀವು ತೆಗೆದುಕೊಂಡು ಅದ್ರ ಬಗ್ಗೆ ಯೂನಿವರ್ಸಿಟಿ ಯಾವ್ದು ಬರುತ್ತೆ ಅನ್ನೋ ಬಗ್ಗೆ ನೀವು ಸೆಕೆಂಡ್ ಪಾರ್ಟಿಯಲ್ಲಿ ಅದನ್ನೇ ಮೆನ್ಷನ್ ಮಾಡಬೇಕಾಗುತ್ತೆ. ಯಾವ್ದು ಹಾಕಬೇಕು ಅನ್ನೋ ಬಗ್ಗೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ಎಲ್ಲ ಜಿಲ್ಲೆಯ ಡಿಸ್ಟಿಕ್ಗೆ ಅನ್ವಯಿಸುವ ಯೂನಿವರ್ಸಿಟಿಗಳ ಹೆಸರನ್ನು ತಿಳಿಸಿದ್ದೇನೆ. ವೇತನ ಪ್ರಮಾಣಪತ್ರ, ತಂದೆ ತಾಯಿ ನೌಕರಿಯಲ್ಲಿ ಇದ್ದರೆ ಏನು ಮಾಡಬೇಕಾಗುತ್ತೆ, ಈ ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಕೂಡ ಅಟ್ಯಾಚ್ ಮಾಡಬೇಕಾಗುತ್ತೆ. ಅಫಿಡವಿಟ್ ಟು, ಆಮೇಲೆ ಖಾಸಗಿ ವೃತ್ತಿಯಂತ ಆದಾಯ ಪ್ರಮಾಣಪತ್ರ, ತಂದೆ ತಾಯಿ ಸ್ವಂತ ವ್ಯವಹಾರ ಇದ್ದಲ್ಲಿ ಅವರಿಗೆ ಒಂದು ಆದಾಯ ಪ್ರಮಾಣಪತ್ರ ಸಪ್ರೇಟ್ ಆಗಿರುತ್ತೆ. ಇಲ್ಲಿ ಅಫಿಡವಿಟ್ ಟು ಆದಾಯ ಪ್ರಮಾಣಪತ್ರದೊಂದಿಗೆ ಎಲ್ಲ ಕೃಷಿಯ ಜೊತೆಗೆ ಖಾಸಗಿ ವ್ಯವಹಾರ, ಪಿಂಚಣಿ, ಇತರೆ ಆದಾಯ ಹೊಂದಿದ್ದಲ್ಲಿ ಮಾತ್ರ ಈ ಒಂದು ಬಾಂಡ್ ಅಫಿಡವಿಟ್ ಟು ಕೊಡಬೇಕಾಗುತ್ತೆ. ನೌಕರಸ್ಥರಿಗೆ ಇದು ಅನ್ವಯಿಸುತ್ತೆ. First party will be candidate, second party will be respective university. ಇದು ಕೂಡ ಅದೇ ರೀತಿ. ಇಲ್ಲಿ ಸೂಚನೆ ಕೊಟ್ಟಿರ್ತಾರೆ, ಆದಾಯ ಪ್ರಮಾಣ ಪತ್ರದಲ್ಲಿ ನಮೂದಿಸಿರುವ ಅಫಿಡವಿಟ್ನಲ್ಲಿ ಘೋಷಿಸಿರುವ ಆದಾಯ ಒಂದೇ ಆಗಿರಬೇಕು. ನೀವು ಬಾಂಡ್ ತೆಗೆದುಕೊಳ್ತೀರಾ, ಅಫಿಡವಿಟ್ ಅಫಿಡವಿಟ್ದಲ್ಲಿ ಇನ್ಕಮ್ ಏನು ಹಾಕ್ತೀರಾ, ಆ ಒಂದು ಆದಾಯದಲ್ಲಿ ನಿಮ್ಮ ಒಂದು ಅಪ್ಲಿಕೇಶನಲ್ಲಿ ಕೆ ಸಿ ಟಿ ಅಪ್ಲಿಕೇಶನಲ್ಲಿ ಇನ್ಕಮ್ ಅಷ್ಟೇ ಇರಬೇಕು, ನಿಮ್ಮ ಆದಾಯದ ಆದಾಯದಲ್ಲಿ ಕೂಡ ಇನ್ಕಮ್ ಅಷ್ಟೇ ಇರಬೇಕು. ಮತ್ತೆ ಏನಾದರೂ ಚೇಂಜಸ್ ಆದರೆ ಅಲ್ಲಿ ಇನ್ವ್ಯಾಲಿಡ್ ರಿಜಿಸ್ಟರ್ని ನಿಮ್ಮ ಹೆಸರು ಬರುತ್ತೆ. ಆಮೇಲೆ ಮೇಲಿನ ಎಲ್ಲ ದಾಖಲೆಗಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮಾನ್ಯವಾಗಿರಬೇಕು. ವ್ಯವಸಾಯಗಾರ ದೃಢೀಕರಣ ಪತ್ರ ಆಗಿರಲಿ, ವಂಶವೃಕ್ಷ ದೃಢೀಕರಣ ಪತ್ರ ಆಗಿರಲಿ, ಅಥವಾ ಕಾಸ್ಟ್ ಇನ್ಕಮ್ ಅಂತೂ ಐದು ವರ್ಷ ಇರುತ್ತೆ. ಇಲ್ಲಿ ನೋಡಿ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರಂತ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ನೀವು ಪಡೆದಿರಬೇಕಾಗತ್ತೆ. ಆಮೇಲೆ ಅಭ್ಯರ್ಥಿಗಳು ಆನ್ಲೈನ್ ಪರಿಶೀಲನೆಗೆ ಸಲ್ಲಿಸಬೇಕಾದ ಒಂದು ಸಾವಿರ ರೂಪಾಯಿ ಸಾಮಾನ್ಯ ಹಾಗೂ two A, two B, third A, third B ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಇರುತ್ತೆ. ಆಮೇಲೆ ಉಳಿದಂತೆ ಎಸ್ ಸಿ, ಎಸ್ ಟಿ ಹಾಗೂ ಕೆಟಗರಿ ಒನ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿ ಅವರು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗತ್ತೆ. PhonePe, debit card, credit card ಈ ಒಂದು ವಿಧಾನದಿಂದ ಅವರು ಪೇಮೆಂಟ್ ಮಾಡಬೇಕಾಗತ್ತೆ. ಈಗ ಮುಖ್ಯವಾಗಿ ಅತಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ದಾಖಲಾತಿ ಪರಿಶೀಲನೆಗೆ ಪ್ರಕ್ರಿಯೆ ವೇಳಾಪಟ್ಟಿ. ಈ ವರ್ಷ ಪ್ರತಿ ವರ್ಷ ಏನು ಮಾಡ್ತಾಯಿದ್ರು, ಸಿ ಇ ಟಿ ಎಕ್ಸಾಮಿನೇಷನ್ ಆದ ನಂತರ ಈ ಒಂದು ವೆಬ್ಸೈಟ್ ಓಪನ್ ಮಾಡ್ತಾಯಿದ್ರು, ಆವಾಗ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಕೇಳ್ತಾಯಿದ್ರು. ಆದರೆ ಈ ವರ್ಷ ಎಕ್ಸಾಮ್ಗಿಂತ ಮೊದಲೇ ಈ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಕೇಳಿದ್ದಾರೆ. ಇಲ್ಲಿ ಮುಖ್ಯವಾಗಿ ಈ ಒಂದು ದಿನಾಂಕದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆ ತಾತ್ಕಾಲಿಕ ಆನ್ಲೈನ್ ದಾಖಲಾತಿ ಪರಿಶೀಲನಾ ಪ್ರಕ್ರಿಯೆ ವೇಳಾಪಟ್ಟಿ ಕೊಟ್ಟಿರ್ತಾರೆ. ಒಂದು ವೇಳೆ ಅದು ಮತ್ತೆ ಇನ್ನೊಂದು ವೇಳಾಪಟ್ಟಿ ಬಿಟ್ಟರೆ ಅದ್ರ ಬಗ್ಗೆ ಇನ್ನೊಂದು ಅಪ್ಡೇಟ್ ನಿಮಗೆ ಕೊಡ್ತೀನಿ. ಇಲ್ಲಿ ಅಭ್ಯರ್ಥಿಗಳು ಮೂಲ ದಾಖಲೆಗಳನ್ನು ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡೋದು ಯಾವಾಗ? ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಹತ್ತರಿಂದ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ. ಅಂದರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಐದು ದಿವಸ ಮಾತ್ರ ಡಾಕ್ಯುಮೆಂಟ್ UPLOAD ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಆದಷ್ಟು ಬೇಗನೆ ಈ ವಿಡಿಯೋ ನೋಡಿದ ತಕ್ಷಣ ಏನೆಲ್ಲ ಡಾಕ್ಯುಮೆಂಟ್ ನಿಮ್ಮಲ್ಲಿಲ್ಲ, ಆದಷ್ಟು ಬೇಗನೆ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಳ್ಳಿ. ಮತ್ತೆ ಏನಿತ್ತು ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆಮೇಲೆ ಎರಡನೇದಾಗಿ ನೋಡಿ, ಆನ್ಲೈನ್ನಲ್ಲಿ ದಾಖಲಾತಿ ಪರಿಶೀಲನೆ ಹಾಗೂ ಪ್ರಾಯೋಗಿಕ ಪರೀಕ್ಷೆಗೆ ಅರ್ಹ ಅರ್ಹರಲ್ಲದ ಅಭ್ಯರ್ಥಿಗಳ ಪಟ್ಟಿಯ ಸಿದ್ಧತೆ. ಯಾವೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಇದ್ದೀರಾ, ಯಾವೆಲ್ಲ ವಿದ್ಯಾರ್ಥಿಗಳು ಇನ್ಎಲಿಜಿಬಲ್ ಇದ್ದೀರಾ ಅನ್ನೋ ಬಗ್ಗೆ ಒಂದು ಪಿ ಡಿ ಎಫ್ ಲಿಸ್ಟ್ ಬಿಡ್ತಾರೆ. ಯಾವಾಗ? ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಐದು ಗಂಟೆವರೆಗೆ ಆ ಒಂದು ಪಿ ಡಿ ಎಫ್ ಲಿಸ್ಟ್ ನಮಗೆ ಬಿಡ್ತಾರೆ. ಆಮೇಲೆ ಮೂರನೇದಾಗಿ, ಕೃಷಿ ಕೋಟಾದಲ್ಲಿ ಅರ್ಹ ಅರ್ಹರಲ್ಲದ ಅಭ್ಯರ್ಥಿಗಳ ಪಟ್ಟಿಯನ್ನು ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕೃತ ಜಾಲತಾಣದಲ್ಲಿ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಎರಡು ಗಂಟೆ ನಂತರ ಪ್ರಕಟಿಸಲಾಗುತ್ತೆ ಅಂತ ತಿಳಿಸಿದ್ದಾರೆ. ಅವರು ಏನು ಮಾಡ್ತಾರೆ, ಮೊದಲು ವೆರಿಫಿಕೇಷನ್ ಮಾಡ್ತಾರೆ. ಎರಡು ದಿವಸ ಹದಿನೇಳು ಹಾಗೂ ಹತ್ತೊಂಬತ್ತನೇ ತಾರೀಕಿಗೆ ವೆರಿಫಿಕೇಷನ್ ಮಾಡಿ ಇಪ್ಪತ್ತನೇ ತಾರೀಕಿಗೆ ಪಿ ಡಿ ಎಫ್ ಲಿಸ್ಟ್ ಬಿಡ್ತಾರೆ. ಅದು ವೆಬ್ಸೈಟಲ್ಲಿ, ಕೆ ಇ ವೆಬ್ಸೈಟಲ್ಲಿ ಬಿಡ್ತಾರೆ. ಅದನ್ನು ನೀವು ಡೌನ್ಲೋಡ್ ಮಾಡೋ ರೀತಿ ನಾನು ತಿಳಿಸ್ತೇನೆ. ಅಂದರೆ ಬಿಟ್ಟ ತಕ್ಷಣ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ಎಲಿಜಿಬಲ್ ಲಿಸ್ಟ್ ಇದೆಯಾ ಅಥವಾ ಎಲಿಜಿಬಲ್ ಲಿಸ್ಟ್ ಇದೆಯಾ, ಎಲಿಜಿಬಲ್ ಲಿಸ್ಟ್ ಇದ್ದರೆ ಏನು ಮಾಡಬೇಕು, ಇನ್ಎಲಿಜಿಬಲ್ ಲಿಸ್ಟ್ ಇದ್ದರೆ ಏನು ಮಾಡಬೇಕು ಅನ್ನೋ ಬಗ್ಗೆ ನಾನು ಆಮೇಲೆ ತಿಳಿಸ್ತೇನೆ. ಆಮೇಲೆ ಅನರ್ಹ ಅಭ್ಯರ್ಥಿಗಳಿಗೆ ಮಾತ್ರ, ಅನರ್ಹ ಇನ್ಎಲಿಜಿಬಲ್ ಲಿಸ್ಟ್ ಬಂದವರಿಗೆ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇನ್ನೊಂದು ಅವಕಾಶ ಕೊಟ್ಟಿರ್ತಾರೆ ಅವರಿಗೆ, ನಾಲ್ಕರವರೆಗೆ. ಅದರ ಬಗ್ಗೆ ಒಂದು ಸ್ಪಷ್ಟೀಕರಣ ಅವರು ಕೊಡಬೇಕಾಗತ್ತೆ. ಅದರಂತೆ ಐದನೇದಾಗಿ, ಪ್ರಾಯೋಗಿಕ ಪರೀಕ್ಷೆಗೆ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳಲ್ಲಿ ದಿನಾಂಕ ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಗಂಟೆ ನಂತರ ಪ್ರಕಟಿಸಲಾಗುತ್ತೆ. ಅರ್ಹ ಅಭ್ಯರ್ಥಿಗಳು ಮತ್ತೆ ಏನು ಏನಾದರೂ ಇನ್ಎಲಿಜಿಬಲ್ ಲಿಸ್ಟಲ್ಲಿ ಬಂದವರು ವೆರಿಫಿಕೇಷನ್ ಮಾಡ್ಕೊಂಡ ತಕ್ಷಣ ಅವರು ಎಲಿಜಿಬಲ್ ಆದರೆ ಇಪ್ಪತ್ತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಎರಡು ಗಂಟೆ ನಂತರ ಇನ್ನೊಂದು ಪಿ ಡಿ ಎಫ್ ಬಿಡ್ತಾರೆ, eligible list P D F ಬಿಡ್ತಾರೆ. ಓಕೆ, ಇಲ್ಲಿ ಅರ್ಹ ಅಭ್ಯರ್ಥಿಗಳಿಗೆ ಯಾವೆಲ್ಲ ವಿದ್ಯಾರ್ಥಿಗಳು ಎಲಿಜಿಬಲ್ ಹೊಂದಿರ್ತೀರ ಅವರಿಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕೊಡ್ತಾರೆ. ಯಾವಾಗಿನಿಂದ? ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಧ್ಯಾಹ್ನ ಎರಡರಿಂದ ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಎರಡು ಗಂಟೆಯಂತ ಈ ಒಂದು ಅನರ್ಹ ಅರ್ಹ ಅಭ್ಯರ್ಥಿಗಳಿಗೆ ಯಾವ ವಿದ್ಯಾರ್ಥಿಗಳು ಎಲಿಜಿಬಲ್ ಹೊಂದಿರ್ತಾರೆ ಅವರಿಗೆ ಹಾಲ್ ಟಿಕೆಟ್ ಬಿಡ್ತಾರೆ. ಇಲ್ಲಿ ಪ್ರಾಯೋಗಿಕ ಪರೀಕ್ಷೆಯನ್ನು ರಾಜ್ಯದ ಎಲ್ಲ ಕೃಷಿ ಕೇಂದ್ರಗಳಲ್ಲಿ ಹಾಗೂ ವಿಶ್ವವಿದ್ಯಾನಿಲಯಗಳ ಹದಿನೇಳು ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಒಂಬತ್ತು ಗಂಟೆ ಅಂತ ಪ್ರಾರಂಭಿಸಲಾಗುತ್ತೆ. ಹಾಲ್ ಟಿಕೆಟಲ್ಲಿ ಅದರ ಬಗ್ಗೆ ಮೆನ್ಷನ್ ಕೂಡ ಆಗಿರುತ್ತೆ. ಓಕೆ, ಇಲ್ಲಿ ಪ್ರಾಯೋಗಿಕ ಫಲಿತಾಂಶವನ್ನು ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ನಾಲ್ಕು ಗಂಟೆ ನಂತರ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ನಾಲ್ಕು ಗಂಟೆ ನಂತರ ಈ ಒಂದು ಪ್ರಾಯೋಗಿಕ ಫಲಿತಾಂಶವನ್ನು ಪ್ರಕಟಿಸಲಾಗುವಂತ ಕೊಟ್ಟಿದ್ದಾರೆ. ಆಮೇಲೆ ಸಂಬಂಧಿತ ಪ್ರಾಯೋಗಿಕ ಪರೀಕ್ಷಾ ಕೇಂದ್ರಗಳಲ್ಲಿ ಫಲಿತಾಂಶಕ್ಕೆ ಸಂಬಂಧಿಸಿದ ಅಭ್ಯರ್ಥಿಗಳಿಗೆ ಆಕ್ಷೇಪ ಮನವಿಗಳೇನಾದರೂ ಇದ್ದರೆ ಐದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ನಾಲ್ಕು ಗಂಟೆವರೆಗೆ ಅಲ್ಲಿ ಕೊಡಬೇಕಾಗತ್ತೆ, ಅವ್ರು ಮನವಿ ಸಲ್ಲಿಸಬೇಕಾಗತ್ತೆ ಅದ್ರ ಬಗ್ಗೆ ಏನಾದರೂ ನಿಮಗೆ ಕೇಳೋದಿದ್ರೆ. ಆಮೇಲೆ ಪ್ರಾಯೋಗಿಕ ಪರೀಕ್ಷೆ ಅಂತಿಮ ಫಲಿತಾಂಶವನ್ನು ರಾಜ್ಯದ ಎಲ್ಲ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ಜಾಲತಾಣದಲ್ಲಿ ಇಲ್ಲಿ ಐ ಎಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯ ನಂತರ ಪ್ರಕಟಿಸಲಾಗುತ್ತೆ. ಇವೆಲ್ಲ ತೆಳಗಿನ ವೆಬ್ಸೈಟ್ಗಳು ಅಧಿಕೃತವಾಗಿರುವಂಥ ಯೂನಿವರ್ಸಿಟಿ ಅಪ್ ವೆಬ್ಸೈಟ್ಗಳಿವೆ. ಈ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವೆಬ್ಸೈಟಲ್ಲಿ ಕೂಡ ಮಾಹಿತಿಯನ್ನು ತಿಳ್ಕೊಬೋದು. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಿದೆ. ಪ್ರತಿಯೊಬ್ಬ agri ರಿಲೇಟೆಡ್ ಹಾಕುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಧನ್ಯವಾದಗಳು.